ಕುನಾಲ್ ಕಾಮ್ರಾ ಕಾಮಿಡಿ ಶೋನಲ್ಲಿ ಮಹಾರಾಷ್ಟ್ರ ಡಿಸಿಎಂ ಏಕನಾಥ್ ಶಿಂದೆ ಕುರಿತು ಜೋಕ್. ಕಾರ್ಯಕ್ರಮ ನಡೆಸಲಾಗಿದ್ದ ಸ್ಟುಡಿಯೋ ಧ್ವಂಸ ಮಾಡಿದ ಶಿವಸೇನೆ ಶಿಂದೆ ಬಣದ ಕಾರ್ಯಕರ್ತರು. ಗದಗದಲ್ಲಿ ಮನೆಯೊಂದರಲ್ಲಿ ಸಿಲಿಂಡರ್ ಸ್ಫೋಟ, ಆರು ಮಂದಿಗೆ ಗಂಭೀರ ಗಾಯ. ಸರ್ಕಾರವೇ ಕಾಲಿಗೆ ಬೀಳುವಾಗ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಎಲ್ಲಿಂದ ಸಿಗಬೇಕು? ಚಿಂತಕ ಶಿವಸುಂದರ್ ಪ್ರಶ್ನೆ. ಹನಿಟ್ರ್ಯಾಪ್ ಬಗ್ಗೆ ಸಚಿವರು ದೂರು ಕೊಟ್ಟರೆ ತ್ವರಿತವಾಗಿ ತನಿಖೆ ಆರಂಭ ಮಾಡುತ್ತೇವೆ: ಗೃಹ ಸಚಿವ ಡಾ ಜಿ. ಪರಮೇಶ್ವರ್. ವಿಧಾನ ಪರಿಷತ್ ಸಭಾಪತಿ ಸ್ಥಾನಕ್ಕೆ ಬಸವರಾಜ ಹೊರಟ್ಟಿ ಹೆಸರಿನಲ್ಲಿ ಸಹಿ ಇಲ್ಲದ ರಾಜೀನಾಮೆ ಪತ್ರ ವೈರಲ್. ಇದು ನಕಲಿ ಪತ್ರ ಎಂದ ಉಪಸಭಾಪತಿ.